Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಇದು ಬಂದು ಒಂದು ಮಂತಿಂದನೂ ನಾನು ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೆ, ಅದನ್ನೇ ಇದರಲ್ಲೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ನೋಡಿ, 6:30ಗೆ ನನ್ನ ಹಸ್ಬೆಂಡು ಪೂಜೆ ಮಾಡ್ತಾ ಇದ್ದಾರೆ. ಡೈಲಿ ಅಷ್ಟೇ ಅವರು ವರ್ಕ್ ಕೆಲ್ಸಕ್ಕೆ ಹೋಗೋಕ್ಕೆ ಮುಂಚೆ ಮನೇಲಿ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ನಾನು ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ಕೊಡ್ತೀನಿ. ಇನ್ನು ಮಿಕ್ಕಿದ ಕೆಲಸ ಮಾತ್ರ ಅವ್ರು ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಮತ್ತು ಇದರಲ್ಲಿ ವೀಡಿಯೋಸು ಸ್ವಲ್ಪ ಸ್ವಲ್ಪನೇ ಎಲ್ಲ ಆ್ಯಡ್ ಮಾಡಿದ್ದೀನಿ. ನನ್ನ ಮೇಕಪ್ಸ್ಗೆ ಹೋಗಿರೋದೇ ಆಗಲಿ, ಒನ್ ವೀಕ್ ಒನ್ ಮಂತಲ್ಲಿ ನಾನು ಇಷ್ಟು ದಿನ ವೀಡಿಯೋಸ್ ಎಲ್ಲ ಹಾಕಿಲ್ವಲ್ಲ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನೂ ಇಲ್ಲ ಇದರಲ್ಲಿ. ಇದು ಒಂದು ಮೇಕಪ್ ಇತ್ತು. ಇದು ಮದುವೆ ಆಗಿನೂ ಒನ್ ಮಂತ್ ಆಗೋಗಿರುತ್ತೆ ಗೈಸ್. ನೋಡಿ, ಇದು <clears throat> bride. ಚೆನ್ನಾಗಿ ಬಂದಿತ್ತು ಮೇಕಪ್ ಎಲ್ಲನೂ. <clears throat> ಮುಹೂರ್ತಮ್ ಲುಕ್ಕು. ರಾತ್ರಿ ರಿಸೆಪ್ಷನ್ ಲುಕ್ ಅಂತೂ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅರ್ಜೆಂಟ್ ಮಾಡಾಕಿದ್ರು. ನಮಗೇನೋ ಟೈಮಿಂಗ್ಸ್ 3 ಗಂಟೆಗೆ ಬರಕ್ಕೆ ಹೇಳ್ಬಿಟ್ಟು ಹುಡುಗಿನ 6 ಗಂಟೆಗೆ ಕಳಿಸಿದ್ರು, ಅದಕ್ಕೆ ಲೇಟ್ ಆಯಿತು. ಮತ್ತು ಇದು ಇನ್ನೊಂದು ದಿನ ನೆಕ್ಸ್ಟು ಪೂಜೆ ಮಾಡಿರೋದು. ಇದು ನೋಡಿ, ಇದು ಬಾಗಿಲು ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟಿರೋದು ನನ್ನ ಮಗಳೇನೆ. ರಂಗೋಲಿನೂ ಅಷ್ಟೇ ನೋಡಿ ಹೆಂಗೆ ಹಾಕಿದ್ದಾಳೆ. ಅವಳಿಗೆ ಇಷ್ಟ ಅಂತೆ ರಂಗೋಲಿ ಹಾಕೋದು, ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಡೋದು ಅಂತ. ಅದಕ್ಕೆ ನಾನೇ ಹಾಕ್ತೀನಿ ಅಂತಂದ್ಲು. ಸರಿ ಅಂತ ಬಿಟ್ಟಿದ್ದೆ. ನೋಡಿ ಹೆಂಗೆ ಹಾಕಿದ್ದಾಳೆ ಅಂತ ಹೇಳ್ಬಿಟ್ಟು ಇನ್ನು ಅವಳಿಗೆ ಬರೋ ಥರ ಹಾಕಿದ್ದಾಳೆ. ಪರವಾಗಿಲ್ಲ, ಇಷ್ಟು ಮಾತ್ರ ಒಂದು ಚೂರು ಹೆಲ್ಪ್ ಮಾಡಿಕೊಟ್ರೆ ನನಗೂ ಖುಷಿನೇ. ಡೆಲಿವರಿ ಆದಮೇಲೆ ನನ್ನ ಕೈಯಲ್ಲಿ ಇವೆಲ್ಲ ಮಾಡೋಕ್ಕಾಗಲ್ಲ, ಅವಾಗಾದರೂ ಅವರಪ್ಪಗೆ ಹೆಲ್ಪ್ ಮಾಡಿಕೊಟ್ರೆ ಓಕೆ. ಮತ್ತು ಇದು ಸ್ಕ್ಯಾನಿಂಗ್ ಒಂದಿತ್ತು, ಅದಕ್ಕೆ ಅಂತ ದೇವನಹಳ್ಳಿ ಹೋಗಿದ್ವಿ ನಾವು ಹಾಸ್ಪಿಟಲ್ಗೆ ಚೆಕಪ್ಗೆ ಅಂತ. ಆ ಟೈಮಲ್ಲಿ ಮನೆಗೆ ಹೋಗ್ಬೇಕಾದ್ರೆ ಸ್ವಲ್ಪ ತಿಂಡಿ ತೊಗೊಂಡು ಹೋಗ್ದ್ವಿ. ಮತ್ತು ಹಂಗೆ ನಂದು ತಮ್ಮಂದು engement ಇತ್ತಲ್ಲ, ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತೇಳ್ಬಿಟ್ಟು ಬಟ್ಟೆ ಎಲ್ಲ ತೊಗೋಬೇಕಿತ್ತು. ನಮಗಂತೂ ಸ್ಯಾರೀಸ್ ಎಲ್ಲ ತೊಗೊಂಡ್ವಿ. ಮತ್ತು ನನ್ನ ಮಗಳಿಗೆ, ನನಗೆ ನೈಟ್ ಇದು ಫೀಡಿಂಗ್ ಟಾಪ್ಸ್ ಎಲ್ಲ ಬರುತ್ತಲ್ವ, ಆ ಥರ ಟಾಪ್ಸ್ ಎಲ್ಲ ತೊಗೊಂಡೆ. ಅವಳಿಗೂ ಡ್ರೆಸ್ ಎಲ್ಲ ತೊಗೊಂಡು ಮತ್ತು ನನ್ನ ಫ್ರೆಂಡ್ ಶಾಪ್ ಹತ್ರ ಹೋದೆ. ಅವ್ರು ನೋಡಿ ನನಗೆ ನಿಪ್ಪಟ್ಟು ಮಸಾಲೆ, ಪಾನಿಪುರಿ ಎಲ್ಲ ಕೊಡಿಸಿದ್ರು. ಅಲ್ಲೇ ತಿಂದ್ಬಿಟ್ಟು ಬಂದ್ವಿ. ಮತ್ತು ಇದು ನೆಕ್ಸ್ಟು ನನ್ನ ಫಂಕ್ಷನ್, ಒಂದು ಫಂಕ್ಷನ್ ಇತ್ತು ನಮ್ಮ ರಿಲೇಟಿವ್ಸ್ದು. ನಾನು ನಮ್ಮಮ್ಮ ಹೋಗಿದ್ವಿ, ಆವಾಗ ತೆಗ್ದಿದ್ದು. ಇದು ನನ್ನ ತಮ್ಮನಿಗೆ engagement ಗೆ ರಿಂಗ್ ತಗೊಳಕ್ಕೆ ಅಂತ ಲಲಿತಾ ಜ್ಯುವೆಲ್ಸ್ಗೆ ಹೋಗಿದ್ವಿ. ಆ ಟೈಮಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಅಲ್ಲಿ ಏನು ತಗೊಂಡೆ ಅಂತ ಹೇಳ್ಬಿಟ್ಟು ರಿಂಗ್ ಅದೆಲ್ಲ ಫೋಟೋ ಏನೂ ತೊಗೊಂಡಿಲ್ಲ ರಿಂಗ್ದು. ಮತ್ತು ಇನ್ನೊಂದು ವೀಕ್ ಇತ್ತಲ್ವ engement, engement ಸಡನ್ನಾಗಿ ಫಿಕ್ಸ್ ಆಗಿದ್ದು. ಅದಕ್ಕೆ ನನ್ನ ತಮ್ಮ ಏನು ಮಾಡ್ದ, ನನಗೆ ಇವಾಗ ಒಂದ್ಸತಿ ಫೇಶಿಯಲ್ ಮಾಡು, ಮತ್ತು ಇನ್ನೊಂದು ವೀಕಲ್ಲಿ ಒಂದ್ಸತಿ ಮಾಡಿದ್ರೆ ನನಗೆ ಗ್ಲೋ ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಳ್ತಾ ಇದ್ದಾನೆ. ನಾನು ಅಷ್ಟೇ, ನನಗೂ ಮುಖ ಎಲ್ಲ ಒಂಥರ ಡಲ್ ಆಗಿತ್ತಲ್ವ, ಅದರಿಂದ ನಾನು ನನ್ನ ಹಸ್ಬೆಂಡು ಎಲ್ಲ ಮಾಡ್ಕೊಂಡ್ವಿ ಅವತ್ತು. ಅವನು ಬೇಕಂತ ನಮ್ದೆಲ್ಲ ಸ್ನ್ಯಾಪ್ ಹಾಕ್ತಾ ಇದ್ದ. ನಾನು ಸ್ನ್ಯಾಪ್ ಏನು ಹಾಕ್ತೀಯ, ನಾನು ವೀಡಿಯೋನೇ ಮಾಡ್ಕೋತೀನಿ ನೋಡು ಅಂತೇಳ್ಬಿಟ್ಟು ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ ನಾವು. ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂದರೆ engement ಮುಂಚೆ.
ಮತ್ತು ಇನ್ನೊಂದು ಮೇಕಪ್ಪು, ಇದು ಲಾಸ್ಟ್ ಮೇಕಪ್ ಅಂತಲೇ ಅಂದ್ಕೊಂಡೆ. ಆದರೆ ಇನ್ನೂ ಒಂದು ಮೇಕಪ್ ನನಗೆ ಸಡನ್ನಾಗಿ ಫಿಕ್ಸ್ ಆಯಿತು. ನಾನು ಒಪ್ಕೊಂಡಿದ್ದಿದ್ದು ಈ ಡೆಲಿವರಿಗಿಂತ ಮುಂಚೆ ಅಂದರೆ ಇದೇ ಲಾಸ್ಟು. ಅಂದರೆ ಅದಕ್ಕೆ ಇನ್ನೂ ಒಪ್ಕೊಂಡಿದ್ದೆ. ಆದರೆ ಈ ಮೇಕಪ್ಗೆ ಹೋಗಿ ಬಂದಮೇಲೆ ಫುಲ್ಲು ಟಯರ್ಡ್ ಆಗೋಯ್ತು ನನಗೆ. ನೆಕ್ಸ್ಟು ಮೇಕಪ್ ಒಪ್ಕೊಳ್ಳೋದೇ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೊಂಬಿಟ್ಟೆ. ಇದು ನೋಡಿ, engement ಗೆ ಮುಂಚೆ ದಿನ ನಮ್ಮ ತಂಗಿ ನನಗೆ ಮೆಹಂದಿ ಹಾಕ್ತಾ ಇದ್ದಾಳೆ. ನನ್ನ ಹಸ್ಬೆಂಡು ಊಟ ಮಾಡಿಸಿದ್ರು ನನಗೆ ಅವರೇನೆ ಅವತ್ತು, ನಾನು ಮೆಹಂದಿ ಹಾಕ್ಕೊಂತ ಇದ್ದೆ ಅಂದ್ಬಿಟ್ಟು. ನೋಡಿ, ನಮ್ಮ ರಂಜಿತ ಎಷ್ಟು ಚೆನ್ನಾಗಿ ಮೆಹಂದಿ ಹಾಕ್ತಾಳೆ, ತುಂಬ ಚೆನ್ನಾಗಿ ಹಾಕ್ತಾಳೆ. ಇಲ್ಲಿ engement ದಿನ ಹೆಂಗಿತ್ತು ಅಂದರೆ, ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಹೊರಗಡೆ ಎಲ್ಲೂ ಜಾಸ್ತಿ ಓಡಾಡಲಿಲ್ಲ. ಅದರಿಂದ ನಾನು ಜಾಸ್ತಿ ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಇದೆಲ್ಲ ಸ್ವಲ್ಪ ಮಾಡಿರೋ ವಿಡಿಯೋ ಇತ್ತು, ಅದನ್ನೇ ನಿಮಗೆ ಆ್ಯಡ್ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ. ಅಲ್ಲಿ engement ಆಗ್ತಾಯಿದ್ರು ನಾನು ನಿಜ ಒಳಗಡೆ ಸೇರ್ಕೊಬಿಟ್ಟಿದ್ದೆ, ಹೊರಗಡೆ ಇರಲಿಲ್ಲ. ಯಾಕಂದರೆ ಹುಡುಗಿಗೂ ನಾನೇ ಮೇಕಪ್ ಮಾಡಿದೆ. ಹುಡುಗಿಗೆ ಮೇಕಪ್ ಮಾಡಿ, ನಮ್ಮಮ್ಮಾಗೆಲ್ಲ ಮಾಡಿ, ನಾನು ಹೊರಗಡೆ ಬರೋಷ್ಟರಲ್ಲಿ ಎಲ್ಲ ಫಂಕ್ಷನ್ನೇ ಮುಗ್ದೋಗಿತ್ತು. ಅದೊಂದು ಸ್ವಲ್ಪ ಬೇಜಾರಾಯಿತು, ಏನು ನೋಡೋಕ್ಕಾಗಲಿಲ್ವಲ್ಲ ಅಂತ. ವೀಡಿಯೋಸ್ ಮಾತ್ರ ಇದು ಮಾಡಿದೆ. ಇದು ಹೇಳಿದ್ನಲ್ವ, ಸಡನ್ನಾಗಿ ಇನ್ನೊಂದು ಮೇಕಪ್ ಫಿಕ್ಸ್ ಆಯಿತು ಅಂತ, ಇವ್ರದ್ದೇನೆ. ಅವರು ಫಸ್ಟು ಒಂದ್ಸತಿ ಕೇಳಿದರು, ಎನ್ಕ್ವೈರಿ ಮಾಡಿದರು. ನಾನು ಫಿಕ್ಸ್ ಅಂತ ಅನ್ಕೊಂಡಿಲ್ಲ. ಅವ್ರೇನು ಮಾಡಿದ್ದಾರೆ, ಎನ್ಕ್ವೈರಿ ಮಾಡಿದ್ವೆಲ್ಲ, ಕೇಳಿದೀವೆಲ್ಲ, ಅವ್ರು ಒಪ್ಕೊಂಡಿರ್ತಾರೆ ಬಿಡು ಅನ್ಕೊಬಿಟ್ಟಿದ್ದಾರೆ. ಸಡನ್ನಾಗಿ ಫೋನ್ ಮಾಡಿಬಿಟ್ಟು ನಾಳೆ ಎಷ್ಟೊತ್ತಿಗೆ ಬರ್ತೀರಾ ಅಂತಂದರು. ಅವಾಗಲೇ ನನಗೆ ಗೊತ್ತಾಗಿದ್ದು ಈ ಮೇಕಪ್ ಐತೆ ಅಂತ. ಆಮೇಲೆ ಇಲ್ಲ ಬರೋಕ್ಕಾಗಲ್ಲ ಅಂದರೆ, ಇಲ್ಲ ಬೇಕೇ ಬೇಕು ಅಂತ ಹಠ ಮಾಡಿದ್ರು. ಮತ್ತು ಅವರೇ ಬಂದು ಮನೆ ಹತ್ರ ಗಂಟ ಕಾರಲ್ಲಿ ಬಂದು ಕರ್ಕೊಂಡೋಗಿ ಕರ್ಕೊಂಬಂದು ಬಿಟ್ಟರು. ಖುಷಿ ಆಯಿತು ನನಗೆ. <clears throat> Makeup ಮುಗಿಸ್ಕೊಂಬಂದೆ. ಮತ್ತು ಇದು ನೀವು ನೋಡಿರ್ಬೋದು, ಸೀಮಂತಕ್ಕೆ ನಾನು ಉಟ್ಕೊಂಡಿದ್ನಲ್ವ, ಅದೇ ಸೀರೆನೇ. ಸೀರೆ ತೊಗೊಂಡು ಬಂದು ಇವಾಗ ಫಸ್ಟಂತೂ ಫ್ರೀ ಇರ್ತಾ ಇರಲಿಲ್ಲ ನಾನು, ಕುಚ್ಚೆಲ್ಲ, ಸ್ಯಾರಿ ಕುಚ್ಚೆಲ್ಲ ಕಟ್ತಾ ಇರಲಿಲ್ಲ. ನನಗೂ ಕುಚ್ಚು ಕಟ್ಟೋಕ್ಕೆಲ್ಲ ಬರುತ್ತೆ ಗೈಸ್. ಅದರಿಂದ ಸುಮ್ಮನೆ ಕುತ್ಕೊಳ್ಳೋ ಬದಲು ಇದಾದರೂ ಮಾಡೋಣ, ಮನೇಲಿ ತುಂಬಾ ಬೋರ್ ಆಗುತ್ತೆ, ಅದರಿಂದ ಕುಚ್ಚಾದರೂ ಕಟ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ಯಾರಿ ಕುಚ್ಚು ಕಟ್ಟಿದ್ದೀನಿ. ನೀವು ನೋಡಿರ್ಬೋದು, ನಾನು ಬೇರೆದ್ರಲ್ಲಿ ತೋರಿಸಿದ್ದೀನಿ ವೀಡಿಯೋಸಲ್ಲಿ ನಾನು ಯಾವ ಥರ ಕುಚ್ಚು ಕಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ನಾನು ಕುಚ್ಚು ಇದು ಮಾಡಬೇಕಾದ್ರೆ ನನ್ನ ಮಗಳೇನೆ ಎಲ್ಲ ವೀಡಿಯೋ ಮಾಡ್ಕೊಂಡ್ಲು. ಚೆನ್ನಾಗಿ ಬಂದಿತ್ತು ಕುಚ್ಚು ಅಷ್ಟೇ. ಮತ್ತು ಇದು ನೋಡಿ, ಎಷ್ಟೊತ್ತಲ್ಲಿ ನನಗೆ ಕ್ರೇವಿಂಗ್ ಸ್ಟಾರ್ಟ್ ಆಗಿದೆ. ನಾನು ಅವತ್ತು ನಿದ್ದೆನೇ ಬರ್ತಾ ಇರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ಗೆ ಹೇಳ್ದೆ, ಮಾಡಿ ಕೊಟ್ಟರು ನನಗೆ. ಅಷ್ಟೊತ್ತಲ್ಲಿ ಕುತ್ಕೊಂಡು ತಿಂತಾ ಇದ್ದೀವಿ ನಾನು ನನ್ನ ಹಸ್ಬೆಂಡ್ ಇಬ್ರು.
ಗೈಸ್, ಎಂತ ಗೊತ್ತುಂಟಾ? ಟೈಮ್ ಇವಾಗ ಬಂದು, ಟೈಮ್ ಎಷ್ಟು? 2:16 ಮಧ್ಯರಾತ್ರಿ. ನೋಡಿ, ತಿಂತಾ ಇದ್ದೀವಿ.
ಇವರೇ ಮಾಡಿಕೊಟ್ರು. ಪಾಪ ನನ್ನ ಮಗಳು ನಿದ್ದೆ ಮಾಡ್ತಾ ಇದ್ದಾಳೆ, ನಾವಿಬ್ಬರು ತಿಂತಾ ಇದ್ದೀವಿ.
ಮತ್ತು ಗೈಸ್, ಇದು ಬಂದು ರೀಸೆಂಟಾಗಿ ನಾನು ಸ್ಕ್ಯಾನಿಂಗ್ ಹೋಗಿದ್ದೆ, ಲಾಸ್ಟ್ ಸ್ಕ್ಯಾನಿಂಗ್ ಅಂತ 9th ಮಂತ್ದು. ಅದಕ್ಕೂ ಮುಂಚೆ ಹೋಗೋ ದಿನ ಗುರುವಾರ ಇತ್ತು. ಅವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಲಾಸ್ಟು ಮತ್ತೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗುತ್ತೋ ಇಲ್ವೋ ಅಂತೇಳ್ಬಿಟ್ಟು ಫ್ಯಾಮಿಲಿ, ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು, ನನ್ನ ಮಗಳಿಗೂ ಸ್ಕೂಲ್ ರಜಾ ಇತ್ತು ಅವತ್ತು. ಆದ್ದರಿಂದ ಮೂರು ಜನನೂ ದೇವಸ್ಥಾನಕ್ಕೆ ಹೋಗಿ ರಾಯರ ಆಶೀರ್ವಾದ ತಗೊಂಡು ಮತ್ತೆ ಹಾಸ್ಪಿಟಲ್ಗೆ ಹೋದ್ವಿ. ಪ್ರಸಾದ ನಾವು ಊಟನೂ ಮಾಡಿರಲಿಲ್ಲ, ಟಿಫನ್ ಏನೂ ತಿಂದಿರಲಿಲ್ಲ. ಬೆಳಗ್ಗೆನೇ ಎದ್ದು ಅಷ್ಟೊತ್ತಿಗೆ ರೆಡಿಯಾಗಿ 8 ಗಂಟೆಗೆಲ್ಲ ದೇವಸ್ಥಾನದಲ್ಲಿದ್ವಿ. ಅಲ್ಲೇ ಪ್ರಸಾದ ಕೊಟ್ಟರು, ತಿನ್ಕೊಂಡು. ನೋಡಿ, ನಾನು ಇಲ್ಲೇ ತೋರಿಸ್ತಿರೋದು ಆಕಾಶ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಲು. ಅಲ್ಲಿ ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮುಗಿಸಿ ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಬೆಳಗ್ಗೆ ತಿಂದಿದ್ದು ಸ್ವಲ್ಪ ಪ್ರಸಾದ ಅಲ್ವಾ, ಸರಿ 11:30 ಆಗ್ಬಿಟ್ಟಿತ್ತು, ಏನಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಅಲ್ಲೇ ಒಂದು ಸ್ವರ್ಣಾದ್ರಿ ಅಂತ ಒಂದು ಹೊಸ್ದಾಗಾಗಿದೆ, ಅಲ್ಲಿಗೆ ಹೋದ್ವಿ ತಿನ್ನಬೇಕು ಅಂತ. ತುಂಬ ಅಂದರೆ ತುಂಬ ಲೇಟ್ ಆಗಿತ್ತು ಗಾಯ್ಸ್. ನಮಗೇನಿಲ್ಲ ಅಂದರೂ 20 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ ಅಲ್ಲಿ. ಮತ್ತು ಮನೆಗೆ ಬಂದ್ಬಿಟ್ವಿ. ಅವತ್ತು ದೇವನಹಳ್ಳಿಗೆ ಹೋಗಿ ದೇವನಹಳ್ಳಿಯಲ್ಲೇ ಸಂಜೆವರೆಗೂ ಇದ್ಬಿಟ್ಟು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಸ್ವಲ್ಪ ಈ ಥರ ಮಗುಗೆ ಅದು ಇದು ಶಾಪಿಂಗ್ ಮಾಡಬೇಕಲ್ವಾ, ಇನ್ನೊಂದು ಡೆಲಿವರಿ ಟೈಮು ಹೇಳಿದ್ರು ಡಾಕ್ಟರ್, ಇನ್ 15 ಡೇಸ್ ಇದೆ ಅಷ್ಟೇ ಅಂತ. ಅಷ್ಟರೊಳಗಡೆ ಡೆಲಿವರಿ ಪೇನ್ ಬಂದರೆ ಬನ್ನಿ ಹಾಸ್ಪಿಟಲ್ಗೆ ಅಂತ ಹೇಳಿದರು. ಆದ್ದರಿಂದ ಏನೆಲ್ಲ ಬೇಕು ಶಾಪ್ ಮಾಡ್ಕೊಬಿಡೋಣ ಅಂತ ನನ್ನ ಹಸ್ಬೆಂಡು ಇವಾಗಲೇ ಎಲ್ಲ ಏನೇನು ಬೇಕೋ ತೊಗೋಬಿಡು, ಮತ್ತು ಆಮೇಲೆ ನಿನ್ಗೆ ಒಪ್ಸೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಅಂದಿದ್ದಕ್ಕೆ ಸರಿ ಅಂತೇಳ್ಬಿಟ್ಟು ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು ಹೋದ್ವಿ. ಇದೆಲ್ಲ ವೀಡಿಯೋ ನನ್ನ ಮಗಳೇ ಮಾಡಿರೋದು. ಏನೇನು ಬೇಕೋ ತೊಗೊಂಡೆ. ಅಂದರೆ ಬಟ್ಟೆಗಳೆಲ್ಲ ಮಗು ಹುಟ್ಟಕ್ಕೆ ಮುಂಚೆನೇ ತೊಗೊಳ್ಬಾರ್ದು ಅಂತಾರಲ್ವ, ಆದ್ದರಿಂದ ಆದರೂ ನೋಡಿ ಸುಮ್ಮನೆ ಇರೋಕೆ ಮನ್ಸು ಬಂದಿಲ್ಲ. ಮತ್ತು ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ಏನೇನು ಬೇಕೋ ಮೇನ್ ಮೇನ್ ಆ ಥರದ್ದು ಮಾತ್ರ ತೊಗೊಂಡೆ. ಬಟ್ಟೆ ಎಲ್ಲ ಆಲ್ಮೋಸ್ಟು ನನ್ನ ತಂಗಿ ಪಾಪುದು ರೀಸೆಂಟಾಗಿ ಅಲ್ವಾ ಆಗಿದ್ದು, ಅವಂದ ಎಲ್ಲ ಇತ್ತು. ಅದನ್ನೇ ಅವಳು ನನಗೆ ಅಂತಲೇ ಎತ್ತಿಟ್ಟಿದ್ದಾಳೆ. ಅವ್ನಿಗೆ ಯಾವೂ ಆಗ್ತಿಲ್ಲ ಅವಾಗ ತೊಗೊಂಡಿರೋದೆಲ್ಲನೂ. ಅದೆಲ್ಲ ಇದಾವಲ್ವ, ಜಾಸ್ತಿನೇ ಇದೆ, ಒಂದು 10-15 ಜೊತೆನೇ ಇದೆ, ಸಾಕು ಅದನ್ನೇ ಅಂತಂದ್ಬಿಟ್ಟು ನಾನು ಅಷ್ಟೊಂದು ಬಟ್ಟೆಗೆಲ್ಲ ಏನು ಇನ್ವೆಸ್ಟ್ ಮಾಡಿಲ್ಲ. ತಗೊಂಡು ಮತ್ತೆ ಇಲ್ಲಿ ಬಿಗ್ ಮಾರ್ಕೆಟಲ್ಲಿ ಜಂಬೋ ಆಫರ್ ಅಂತ ಹಾಕಿದ್ರು, ಅದರಿಂದ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಂದರೆ ಐಟಮ್ಸ್ ಎಲ್ಲ ಮಾತ್ರ ಸಖತ್ತಾಗಿರುತ್ತೆ ಗೈಸ್. ನೀವು ನೋಡಿರ್ಬೋದು, ನಾನು ಆಲ್ಮೋಸ್ಟು ಬಿಗ್ ಮಾರ್ಕೆಟಲ್ಲೇ ಮನೆಗೆ ಏನೇ ಬೇಕಂದ್ರೂ ತೊಗೊಳ್ಳೋದು. ಮತ್ತು ಅವತ್ತು ಹೊಸ್ದಾಗಿ ಬೇಕ್ರಿನೂ ಓಪನ್ ಮಾಡಿದ್ರು ಅಲ್ಲೇ. ಅಲ್ಲೇ ಹೋಗ್ಬಿಟ್ಟು ಒಂದು ಚಿಕನ್ ಪಿಜ್ಜಾ ತೊಗೊಂಡ್ವಿ, ಚೆನ್ನಾಗಿತ್ತು. ಅಲ್ಲೇ ತಿನ್ಕೊಂಡು ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಓಕೆ, ನೋಡಿದ್ರಲ್ವಾ, ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ನೆಕ್ಸ್ಟು ಇದೇ ಥರ ವೀಡಿಯೋಸ್ನ ಆದಷ್ಟು ಮಾಡ್ತಾ ಇರ್ತೀನಿ.
ನೀವೆಲ್ಲ ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Okay guys, thank you for watching.